ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕುಬೋಟೋ ಕಂಪ್ನಿಯ ಒಂದು ರೂಟ್ರು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಡೈಲಿ ವಿಡಿಯೋಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಈ ಒಂದು ರೂಟ್ರನ್ನ ಮಾಹಿತಿ ಬಂದ್ಬಿಡೋಣ. ಒಂದು ರೂಟ್ರ್ ಬಂದು ಸ್ನೇಹಿತರೆ ಕುಬೋಟೋ ಕಂಪ್ನಿಯ ಒಂದು ರೂಟ್ರ್ ಆಗಿದೆ ಸ್ನೇಹಿತರೆ. ಇದು ಈ ಒಂದು ರೂಟ್ರ್ ಬಂದು ಸ್ನೇಹಿತರೆ 3 ಫೂಟ್ನ ರೂಟ್ರು, 3 ಫೀಟ್ ಒಂದು ರೂಟ್ರು. ಬ್ಲೇಡ್ಸು 16 ಬ್ಲೇಡ್ ಹೊಂದಿರತಕ್ಕಂಥದ್ದು ಸ್ನೇಹಿತರೆ. 16 ಬ್ಲೇಡ್ಸ್ನ ಒಂದು ರೂಟ್ರು 3 ಫೂಟ್ನಲ್ಲಿ ಒಂದು ರೂಟ್ರ್ ಆಗ್ತಕ್ಕಂಥದ್ದು. ಒಂದು ರೂಟ್ರ್ ಬಂದು ಸ್ನೇಹಿತರೆ ಮಾಡಲ್ ಬಂದು 2023 ಜೂನಲ್ಲಿ ತಂದಿರತಕ್ಕಂಥದ್ದು ಸ್ನೇಹಿತರೆ. 2023 ಜೂನಲ್ಲಿ, ಇನ್ನೊಂದು ಒಂದು ವರ್ಷ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. 8ರಿಂದ 9 ತಿಂಗಳು ಹೊಂದಿರತಕ್ಕಂಥದ್ದು ಸ್ನೇಹಿತರೆ ಈ ಒಂದು ರೂಟ್ರು. ಇನ್ನು ಈ ಒಂದು ರೂಟರ್ನ ಲೊಕೇಶನ್ ಅಂದರೆ ಅವರ ಊರು ಬಂದು ಸ್ನೇಹಿತರೆ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಸುನಗ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಸುನಗ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರೂಟ್ರ್ ಸ್ನೇಹಿತರೆ. ಈ ಒಂದು ರೂಟ್ರ್ ಬ್ಲೇಡ್ಗಳು ಬಂದು ಏನಿಲ್ಲ ಅಂದ್ರೆ ಒಂದು 50 to 60%ವರೆಗೂ ಬ್ಲೇಡ್ಸ್ ಗುಡ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಗುಡ್ ಕಂಡೀಷನ್ ಹೊಂದಿರತಕ್ಕಂಥ ಒಂದು ರೂಟ್ರ್ ಆಗಿದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಈ ಒಂದು ರೂಟ್ರನ ಬೆಲೆ ಬಂದು 80,000 ಹೇಳ್ತಿದ್ದಾರೆ. ಓನರ್ ಪ್ರೈಸ್ ಬಂದು 80,000 ಹೇಳಿದ್ದಾರೆ. ಬಟ್ ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಕೂಡ ಆಗುತ್ತೆ. ಇದೇನು ಫೈನಲ್ ಅಲ್ಲ, ಓನರ್ ಮಾತಾಡ್ಕೊಳ್ಳಿ ನೀವು ಜೊತೆನೂ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ನೋಡಿ, ಟ್ರ್ಯಾಕ್ ರೂಟ್ ನೋಡಿ, ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ನೀವೇನು ರೇಟ್ ಮಾತಾಡಿದ್ರೋ ಆ ಒಂದು ರೇಟ್ನ ಕೊಟ್ಟು ಖರೀದಿ ಮಾಡಿ. ಯಾರು ಕೂಡ ₹1 ಕಮಿಷನ್ ಅಥವಾ ಅಡ್ವಾನ್ಸ್ ಆನ್ಲೈನ್ ಪೇಮೆಂಟ್ ಏನು ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾರು ಕೂಡ ಮೋಸ ಹೋಗೋಕ್ಕೂ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ರೂಟ್ರುಗಳು ಟ್ರಾಲಿ tractor ಜೊತೆಗೆ ನೆಕ್ಸ್ಟ್ ವಿಡಿಯೋದಿಂದ ಮತ್ತೆ ಸಿಗ್ತೀನಿ. Thank you friends, thank for watching, bye.